ನಿಮ್ಗೆಲ್ಲ ಹೇಳ್ತೀನಿ ಬಂಧುಗಳೇ, ಸನ್ಮಾನ್ಯ ಶ್ರೀ ರಾಜಶೇಖರ್ ಪಾಟೀಲ್ ಅವರು ಇದ್ದಾಗ ಕೇವಲ ಹದಿನೈದರಿಂದ ಇಪ್ಪತ್ತು ಕೋಟಿ ಹಣ ಮಾತ್ರ ಬರ್ತಾ ಇತ್ತು. ಮುಂಚೆ ಎರಡ್ ಸಾವಿರ ಹನ್ನೆರಡು ನೂರು ಕೋಟಿ ಬರ್ತ ಕೆಲವರು ದುಡ್ಡು ಬರ್ತಾ ಇತ್ತು. ಇವಾಗ ನಮ್ಮ ಸ- ನಮ್ಮ ಆಡಳಿತ ಬಂದಾಗ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು, ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಾದ ತ್ರೀ ಸೆವೆಂಟಿ ಸೆವೆನ್ ನಮ್ಮ ಮಹಾನ್ ಮಲ್ಲಿಕಾರ್ಜುನ್ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಇದು ಹಿಂದುಳಿದ ಭಾಗ, ಇದು ಡೆವಲಪ್ಮೆಂಟ್ ಆಗ್ಲೇಬೇಕಂತ ಹೇಳಿ ಸುಮಾರು ಐದು ಸಾವಿರ ಕೋಟಿ ಘೋಷಣೆ ಮಾಡಿದರು. ಆ ಘೋಷಣೆ ಮಾಡಿದಲ್ಲಿ ಹನ್ನೆರಡು ನೂರ ಐವತ್ತು ಕೋಟಿ ಅದು ಅಕ್ಷರ ಅಂದ್ರೆ only it will be use for education purpose. ಅದಕ್ಕೆ ಆ ನಮ್ದೆಲ್ಲ ಇಲ್ಲಿ ಹಿಂದುಳಿದ ಭಾಗ ಎಜುಕೇಶನ್ ನಲ್ಲೂ ಇಂಪ್ರೂವ್ಮೆಂಟ್ ಆಗ್ಬೇಕಂತ ಹೇಳಿ ಮಾಡಿದಾಗ ಇವಾಗ ಒಂದೊಂದು ಶಾಸಕರಿಗೆ ಸುಮಾರು ಎಪ್ಪತ್ತು ಕೋಟಿ, ಇದರಲ್ಲಿ ಮೈಕ್ರೋ ಮ್ಯಾಕ್ರೋ ಹಿಡ್ಕೊಂಡು ನೂರು ಕೋಟಿ ಬರ್ತದ. ಅದಕ್ಕೆ ನಾನ್ ನಿಮ್ಗೆಲ್ಲ ಬಂಧುಗಳೇ ನಾನು ಹೇಳ್ತೀನಿ, ರಾಜಶೇಖರ್ ಪಾಟೀಲ್ ಅವ್ರು ಏನ್ ಮಾಡಿದಾರ ಅದ್ರದ್ದು ಹತ್ತು ಪಟ್ಟು ಇಲ್ಲಿ ಡೆವಲಪ್ಮೆಂಟ್ ಆಗ್ಬೇಕು. ಈ ಸದ್ಯ ಹುಮ್- ಈ ನಮ್ ಕಲ್ಲಿ ಇದು Humnabad ತಾಲೂಕದಲ್ಲಿ ಅವಾಗ ಬರೋದೇ ಹದಿನೈದು ಇಪ್ಪತ್ತು ಕೋಟಿ ಇದ್ರ, ಈ ನಮ್ ಶಾಸಕರು ಹೇಳ್ತಾರ ಅವಾಗ ಇಪ್ಪತ್ ಮೂವತ್ ಸಾವಿರ ಇತ್ತು, ಈಗ ಒಂದು ಒಂದು ಲಕ್ಷ ರೂಪಾಯಿ ಬಂಗಾರ ಆಗ್ಯದ ಅಂತ. ನೀವು ಆಗಿನ ಈಗ ಆಗಿರಿ ಬಂಗಾರ ಸುಮಾರು ವರ್ಷ ಹಿಡ್ದು ಆಮೇಲೆ ಈಗ ಒಂದ್ ಲಕ್ಷ ರೂಪಾಯಿ ಆಗ್ಯದ ಬಂಗಾರ. ಇಲ್ಲ, ಮ- ಅದು ಒಂದೇ ವರ್ಷ ಆಯ್ತು ರಾಜಶೇಖರ್ ಪಾಟೀಲ್, ಇಲ್ಲ ಎರಡೂವರೆ ವರ್ಷ ಕಾಲಿಟ್ರಿ ನೀವು. ನಾನ್ ಹೇಳೋದೇನು, Humnabad ತಾಲೂಕಾ ಪ್ರೋಗ್ರೆಸ್ ಮಾಡ್ರಿ, ನೀವು ಪ್ರೋಗ್ರೆಸ್ ಆಗೋದಲ್ಲ, Humnabad ತಾಲೂಕಾ ಪ್ರೋಗ್ರೆಸ್ ಮಾಡ್ರಿ. ಎಲ್ಲಾ ಕಾಮಗಾರಿಗಳು ಯಾರ್ಯಾರ್ದು ಹೆಸರು ಮ್ಯಾಲ ಇಟ್ಟಿ ಅದು ಮುಂದ್ ಬರಂತ ದಿನದಲ್ಲೆಲ್ಲ ಹೊರಗ್ ಬರುತ್ತೆ. ಯಾವುದೇ ಕೆಲಸದಲ್ಲಿ ನಾ ಬಂಧುಗಳೇ ನಿಮಗೆ ಹೇಳ್ತೀನಿ, ಯಾರೇ ಮಾಡ್ಲಿ ತಾವೆಲ್ಲ ಸವಿಸ್ತರವಾಗಿ ಏನಿದೆ, ಏನ್ ಕಾಮಗಾರಿ ಇದೆ, ಏನ್ ಕೆಲಸ ಮಾಡ್ತಾ ಇದಾರ. ಯಾಕಂದ್ರೆ ಸಸ್ತದ ದುಡ್ಡು ನಮ್ದು ನಿಮ್ದು ಎಲ್ಲರದು ದುಡ್ಡು ಒಂದ್ ಬಾರ್ ಮಾಡ್ಬೇಕಾದ್ರೆ ಬಹಳ ಕಷ್ಟದ ಕೆಲಸ ಇದೆ. ಅದಕ್ಕ ಈ ಕಾಮಗಾರಿಗಳನ್ನು ತಾವೆಲ್ಲನೂ ವಿಸ್ತರಿಸಬೇಕು. ಸರಿಯಾಗಿ ನಿಮ್ಗೆಲ್ಲ ವಿನಂತಿ ಮಾಡ್ತೀನಿ, ಇಲ್ಲಿ ಕುಂತಂತ ಎಲ್ಲಾ ಮುನ್ಸಿಪಾಲ್ಟಿ ಸದಸ್ಯರಿಗೆ ನಾನ್ ಹೇಳೋದೇನು, ಯಾವಾಗ ಆ ಶಾಸಕರಿದ್ದಾಗ ಏನ್ ಬರ್ತಾ ಇತ್ತು, ಈಗ ಅವಾಗ ಇಪ್ಪತ್ತೈದು ಕೋಟಿ ಲಾಸ್ಟ್ ಬಂದಿತ್ತು. ಯಾವಾಗ ಮೊದಲನೇ ಮಾನ್ಯ ರಾಜಶೇಖರ್ ಪಾಟೀಲ್ ಶಾಸಕರಿದ್ದಾಗ. ಈಗ ನೂರ್ ನೂರ್ ಕೋಟಿ ಬರ್ತಾ ಇದೆ ಅಂದ್ರೆ ಇದು Humnabad ತಾಲೂಕ ಹಿಂಗ್ ಆಗ್ಬೇಕು, ಒಂದು ಮಾದರಿ ಆದಂಗ ಆಗ್ಬೇಕು.